ಈ ಕದಂಬ ಸ್ವಲ್ಪ ಹಳೇದಾಗಿದ್ದರೆ ಈ ಮೇಲಿಂದೆಲ್ಲ ತೆಗೆದು ಬಿಡಬೇಕು. ಬರೀ ಒಳಗಡೆದು ಮಾತ್ರ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ, ಇಲ್ಲದಿದ್ದರೆ ಇದು ನಾರು ಬಂದುಬಿಡುತ್ತೆ. ಇದು ಈ ಥರ ಕಟ್ ಮಾಡಿದಾಗ ಈ ಒಳಗಿನ ರೌಂಡು ಇಷ್ಟು ಮಾತ್ರ ತಗೋಬೇಕು, ಇದೆಲ್ಲ ತೆಗೆದುಬಿಡಬೇಕು. ಆವಾಗ ಚೆನ್ನಾಗಿರುತ್ತೆ. ಹೊಸದ್ರಲ್ಲಾದರೆ ಎಲ್ಲ ಹಾಕ್ಕೋಬೋದು. ಈ ಥರ ಹೆಚ್ಚೋಷ್ಟರಲ್ಲಿ ಸ್ವಲ್ಪ ಕೆಂಪಾಗುತ್ತೆ, ಅದರ ನೀರಲ್ಲಿ ಹಾಕಿಡ್ಬೋದು. ನೀರಲ್ಲಿ ಹಾಕಿಟ್ಟು ಆಮೇಲೆ ಬೇಯೋಕ್ಕಿಡ್ಬೋದು. ಈ ಥರ ನೀರಲ್ಲಿ ಹಾಕಿ ತೆಗೆದ್ರೆ ಗಾರೋಳ್ಕಾಯಿಂದ ಇಷ್ಟ ಆಯಿತು. ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಬೆಲ್ಲ ಹಾಕಿಡಿ. ಸ್ವಲ್ಪ ಬೆಲ್ಲದ ಪುಡಿ ಮತ್ತು ಉಪ್ಪು ಹಾಕಿ ಕಲಸ್ಬಿಟ್ಟು ಕುಕ್ಕರಲ್ಲಿ ಬೇಯಿಸೋಕೆ ಇಡ್ತೀನಿ. ಇದ್ಮೇಲೆ ನೋಡಿ ಬಣ್ಣ ಬೆಳ್ಳಗೆ ಚೆನ್ನಾಗಾಗಿದೆ. ಈಗ ಎಣ್ಣೆ ಹಾಕಿ ಸಾಸಿವೆ ಹಾಕ್ತಿದ್ದೀನಿ. ಸಾಸಿವೆ ಚಿಟ್ಕೊಡ್ತಾ ಇದೆ. ಇದರಲ್ಲೀಗ ಉಪ್ಪು ಮತ್ತು ಬೆಲ್ಲ ಇದೆ. ಇದಕ್ಕೆ ಸ್ವಲ್ಪ ಮೆಣಸಿನ ಪುಡಿ ಹಾಕ್ಕೊಳ್ಳೋಣ. ಇದು ಸಾಸಿವೆ ಚಿಟ್ಕೊಟ್ಟಿದ್ಮೇಲೆ ಇದಕ್ಕೆ ಇದನ್ನು ಹಾಕ್ಕೊಳ್ಳೋಣ. ಇದು ಮೇಲಿಂದೆಲ್ಲ ತೆಗೆದುಬಿಟ್ರೆ ಕಚ್ಚ ಕಚ್ಚ ಅಂತ ಏನೂ ಸಿಗಲ್ಲ, ಒಳಗಡೆ ಭಾಗ ಚೆನ್ನಾಗಿರುತ್ತೆ. ಸ್ವಲ್ಪ ಹುಳಿ ಇರುತ್ತೆ ಅಷ್ಟೇ. ಇದು ಚೆನ್ನಾಗಿ ಹಿಂಗೋವರೆಗೂ ಹುರಿದ್ಬಿಟ್ಟು ತೆಂಗಿನ ತುರಿ ಹಾಕಿದ್ರೆ ಆಯಿತು. ಈಗ ಕದಂಬದ ಪಲ್ಯ ಸಿದ್ಧವಾಯಿತು. ಇದು ಒಳಗಡೆ ಈಗ ಸುವರ್ಣಗಡ್ಡೆ ಅಥವಾ ಆಲೂಗಡ್ಡೆ ಇದ್ದಂಗಿರುತ್ತೆ. ಮೆತುವಾಗಿ ಸ್ವಲ್ಪ ಹುಳಿ ಮಾತ್ರ ಇರೋದ್ರಿಂದ ಉಪ್ಪು ಖಾರ ಸರಿಯಾಗಿ ಹಾಕಬೇಕಷ್ಟೇ.